ಈ ಕೋಟೆ ಕೆಲ ಭಾಗದಲ್ಲಿ ಸ್ವಲ್ಪ ಅದನ್ನ ದುರಸ್ತಿ ಮಾಡಿದ್ದಾರೆ, ರಿಪೇರಿ ಆಗಿದೆ. ಆದ್ರೆ ನಮ್ಮ ಕಣ್ಣಿಗೆ ಕಾಣುವಾಗೆ ಈ ಭಾಗದಲ್ಲಿ ಇಲ್ಲಿ ಎಲ್ಲಾನು ಕೂಡ ಇನ್ನೂ ಕೋಟೆಯ ದುರಸ್ತಿ ಆಗ್ಬೇಕಾಗಿದೆ, ರಿಸ್ಟೋರೇಷನ್ ಆಗ್ಬೇಕಾಗಿದೆ. ಸೊ ಹಾಗಾಗಿ ಕೋಟೆ ಏನೇನು ಕೋಟೆಯ ಗೋಡೆ ಕುಸಿದಿದೆ ಅದನ್ನ ರಿಸ್ಟೋರ್ ಮಾಡುವಂತಹದ್ದು. ಯಾಕೆಂದ್ರೆ ಅದೊಂದು ನೂರಾರು ವರ್ಷಗಳಿಂದ ಇರ್ತಕ್ಕಂತಹದ್ದು. ಈಗ ನಾವು ಸಣ್ಣ ಪುಟ್ಟ ರಿಪೇರಿ ಕೆಲಸ ಮಾಡಿದ್ರೆ ಇನ್ನಷ್ಟು ದಿನ ಉಳಿಯುತ್ತೆ. ಸೊ ಅದನ್ನ ಉಳಿಸ್ಕೊಳ್ಳಬೇಕಾಗಿರೋದು, ನಮ್ಮ ಇತಿಹಾಸವನ್ನ ಉಳಿಸ್ಬೇಕು ಅಂದ್ರೆ ಮೊದಲು ಈ ಕೋಟೆಯನ್ನ ಉಳಿಸ್ಕೋಬೇಕು. ಹಾಗಾಗಿ ಕೋಟೆಯನ್ನ ಉಳಿಸೋದಿಕ್ಕೆ ಎಲ್ಲೆಲ್ಲಿ ಗೋಡೆ ಕುಸಿದಿದೆ ಅದನ್ನ ಅದೇ ರೀತಿಯ ಕಲ್ಲನ್ನ ಉಪಯೋಗಿಸಿ ಆ ಗೋಡೆಯನ್ನ ರಿಪೇರಿ ಮಾಡಿ. ಇದು ಗೋಡೆ ಅಂದ್ರೆ, ಕೋಟೆ ಅಂದ್ರೆ ಎರಡು ಗೋಡೆ ಇದೆ, ಈಚೆ ಕಡೆಗೊಂದು ಆಚೆ ಕಡೆಗೊಂದು. ಸೊ ಎರಡು ಕಡೆನೂ ಎಲ್ಲೆಲ್ಲಿ ಹಾಳಾಗಿದೆ ಅದನ್ನ ರಿಪೇರಿ ಮಾಡಿ ಅದರ ಮಧ್ಯಕ್ಕೆ ಮಣ್ಣನ್ನ ಭರ್ತಿ ಮಾಡಿ ಹಳೆ ಶೈಲಿಯಲ್ಲೇನೆ ಕೋಟೆಯನ್ನ ರಿಪೇರಿ ಮಾಡ್ತಕ್ಕಂತ ಅದಕ್ಕೆ ವಿಶೇಷವಾದಂತ ಆದ್ಯತೆಯನ್ನ ನಾವು ಕೊಟ್ಟಿದ್ದೇವೆ. ಅದಕ್ಕೆ ಆ ಕಾಲದಲ್ಲಿ ಯಾವ ತರ ಸುಣ್ಣದಿಂದ ಆಧಾರಿತ ಗಾರೆ ಕೆಲಸ ಮಾಡ್ತಿದ್ರು, ಅದೇ ರೀತಿಯಲ್ಲೇ ಸುಣ್ಣ ಆಧಾರಿತ ಗಾರೆ ಕೆಲಸ ಮಾಡುವಂತ ರೀತಿಯಲ್ಲಿ ಆ ಯೋಜನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆ ಕೋಟೆದು ದ್ವಾರ ಬಾಗಿಲ್ದು ಸಹ ದುರಸ್ತಿ ಮಾಡಿ ಅದನ್ನ ರಿಸ್ಟೋರ್ ಮಾಡುವಂತ ಕಾಮಗಾರಿಯನ್ನು ಕೂಡ ಇದರಲ್ಲಿ ನಾವು ಸೇರಿಸ್ಕೊಂಡಿದ್ದೇವೆ. ಹೀಗೆ ಕೋಟೆಯನ್ನ ಭದ್ರ ಮಾಡಲಿಕ್ಕೆ ಅತಿ ಅವಶ್ಯಕವಾಗಿರ್ತಕ್ಕಂಥ ಕಾಮಗಾರಿಗಳು ಏನೆಲ್ಲ ಇದಾವೆ ಅದನ್ನ ಮಾಡೋದಕ್ಕೆ ಸುಮಾರು ನಾವು ಒಂದು 12 ಕೋಟಿ ರೂಪಾಯಿ ಹಣವನ್ನ ಮಂಜೂರು ಮಾಡಿ ಇವತ್ತು ಅದಕ್ಕೆ ಗುದ್ಲಿ ಪೂಜೆಯನ್ನ ಮಾಡಿದ್ದೇವೆ. ಸೊ ಬರೀ ಕೋಟೆಯನ್ನ ದುರಸ್ತಿ ಮಾಡಿ ಅದನ್ನ ಆದಷ್ಟು ಸಂರಕ್ಷಣೆ ಮಾಡುವ, ಯಾಕಂದ್ರೆ ಇದೆಲ್ಲವೂ ಕೂಡ ನಮ್ಮ ಪುರಾತತ್ವ ಆಸ್ತಿಗಳು, ಪ್ರಾಚೀನ ಆಸ್ತಿಗಳು, ಅದನ್ನ ಸಂರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಮೊದಲನೇ ಆದ್ಯತೆ. ಸೊ ಕೋಟೆಯ ಸಂರಕ್ಷಣೆಗೆ ಸುಮಾರು 12 ಕೋಟಿ ಹಣವನ್ನ ಮಂಜೂರು ಮಾಡಿ ಟೆಂಡರು ಕೂಡ ಅದನ್ನ ನಮ್ಮ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರ ಸಹಕಾರದೊಂದಿಗೆ ಅನುಷ್ಠಾನ ಮಾಡ್ತೇವೆ. ಯಾಕೆಂದ್ರೆ ನಾವೇನೋ ಯಾರೋ ಕಾಂಟ್ರಾಕ್ಟರ್ ಹಿಡ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಅದನ್ನೆಲ್ಲ ಕಿತ್ತಾಕಿ ಡ್ಯಾಮೇಜ್ ಮಾಡಬಾರ್ದು. ಸೊ ಹಾಗಾಗಿ ಪುರಾತತ್ವ ಇಲಾಖೆ ಅಂತ ಏನಿದೆ ಕರ್ನಾಟಕ ಸರ್ಕಾರದಲ್ಲಿ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರ ಸೂಪರ್ವಿಷನ್ ಅಲ್ಲಿ ಈ ಕೆಲಸ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಯಾಕಂದ್ರೆ ಮಾಡೋ ಕೆಲಸ ಈ ಇತಿಹಾಸಕ್ಕೆ, ಈ ಪರಂಪರೆಗೆ ಹೊಂದಿಕೊಂಡಿರ್ಬೇಕೇ ಹೊರತು ಅದರಲ್ಲಿ ತಂದು ನಾವೇನೋ ಆಧುನಿಕವಾಗಿ ಅದರೊಳಗಡೆ ಮಾಡಿಬಿಟ್ಟು ಅದರ ಮೂಲ ವಿನ್ಯಾಸವನ್ನ, ಮೂಲ ಆಕಾರವನ್ನ, ಮೂಲ ಸಂಪ್ರದಾಯವನ್ನ ಕೆಡಿಸುವಂತದ್ದು ಆಗಬಾರದು. ಆ ಮೂಲ ಪದ್ಧತಿ ಏನಿದೆ ಅದರಡಿಯಲ್ಲೇ ರಿಸ್ಟೋರೇಷನ್ ಮಾಡಬೇಕು ಅಂತೇಳಿ ಸ್ವಲ್ಪ ವಿಳಂಬ ಆಗುತ್ತೆ ಅಂತ ನಮ್ಗೆ ಗೊತ್ತಿದ್ರೂ ಕೂಡ ವಿಳಂಬ ಆದ್ರೂ ಪರವಾಗಿಲ್ಲ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರ ಕಡೆಯಿಂದಲೇ ಮಾಡಿಸೋಣ. ನಾವು ZP engineering ಕೊಡ್ಬೋದಾಗಿತ್ತು, ಬಹುಶಃ ZP engineering ನಾವು ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಕೆಲಸ ಮುಗದೆ ಹೋಗಿರ್ತಾ ಇತ್ತು. ಆದ್ರೆ ನಮ್ಮ ZP ಇಂಜಿನಿಯರ್ಗಳು ಇಂಥ ಕೆಲಸ ಮಾಡ್ಲಿಕ್ಕೆ ಅವರಿಗೆ ತರಬೇತಿ ಇಲ್ಲ, ಈ ವಿಷಯ ಅವರಿಗೆ ಗೊತ್ತಿಲ್ಲ, ಈ ಕೋಟೆ ಸಂರಕ್ಷಣೆ ಹೇಗೆ ಮಾಡಬೇಕು ಅದು ಗೊತ್ತಿಲ್ಲ. ನೀವು ಹಳ್ಳಿಯಲ್ಲಿ ಡ್ರೈನ್ ಮಾಡಿ ಅಂದ್ರೆ ಮಾಡ್ತಾರೆ, CC road ಮಾಡಿ ಅಂದ್ರೆ ಮಾಡ್ತಾರೆ, ಶಾಲಾ ಕಟ್ಟಿ ಅಂದ್ರೆ ಕಟ್ತಾರೆ. ಆದ್ರೆ ಈ ಕೋಟೆ ರಿಸ್ಟೋರೇಷನ್ ಮಾಡೋದೆಲ್ಲ ಇದು ಒಂದು ಇದರ ಹಿನ್ನೆಲೆಯನ್ನ ಅರ್ಥ ಮಾಡ್ಕೊಂಡಿರೋರೇ ಬೇಕು ಅಂತೇಳಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಕಡೆಯಿಂದ ನಿಧಾನ ಆದ್ರೂ ಪರವಾಗಿ ನಮಗೆ ಆಸೆ ಇದ್ದಿದ್ದು ಈ 200ನೇ ವರ್ಷದ ಉತ್ಸವಕ್ಕೆ ಇದೆಲ್ಲ ಮುಗಿಬೇಕು ಅಂತ. ಆದ್ರೆ ಅವಸರದಲ್ಲಿ ಏನೋ ಮಾಡಕ್ ಹೋಗಿ ನಮ್ಮ ಸ್ವಾರ್ಥಕ್ಕೆ ಶಾಶ್ವತ ತೊಂದರೆ ಆಗೋದು ಬೇಡ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಕೊಟ್ರೆ ನಮ್ಮ ನಿರೀಕ್ಷೆಗಿಂತ 6-7 ತಿಂಗಳು ನಿಧಾನ ಆಗುತ್ತೆ ಅಂತ ನಾವು ಶಾಸಕರು ಮಾತಾಡ್ಕೊಂಡು ಆದ್ರೂ ಕೂಡ ಮಾಡೋ ಕೆಲಸ ಸರಿಯಾಗಿರ್ಬೇಕು ಅಂತೇಳಿ ನಾವು ಪುರಾತತ್ವ ಇಲಾಖೆಗೆ ವಹಿಸಿ ಆ ಕಾಮಗಾರಿಯನ್ನ ಇವತ್ತು ಆರಂಭ ಚಾಲನೆಯನ್ನ ಕೊಡ್ತಾ ಇದ್ದೇವೆ.